ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಿನಿಂದಲೂ ಕೂಡ ಒಂದಲ್ಲ ಒಂದು ವಿಚಾರಗಳಿಂದ ದೊಡ್ಡ ಮಟ್ಟದಲ್ಲಿ ಸುದ್ದಿ ಇದ್ದೇ ಇದೆ. ಪ್ರಮುಖವಾಗಿ ಸಿಎಂ ಕುರ್ಚಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಷ್ಟು ದಿನಗಳ ಕಾಲ ಚರ್ಚೆ ಆಗ್ತಾನೆ ಇತ್ತು. ಜೊತೆಗೆ ಆ ಪಕ್ಷದಲ್ಲೇ ಇದ್ದ ಕೆಲ ಪ್ರಮುಖ ಸಚಿವರೇ ನವೆಂಬರ್ಗೆ ಅತಿ ದೊಡ್ಡ ಕ್ರಾಂತಿ ಆಗ್ಬಿಡುತ್ತೆ ಅಂತ ಹೇಳಿದ್ರು. ಕ್ರಾಂತಿ ಹೇಳಿದವರ ಪೈಕಿ ಕೆ.ಎನ್. ರಾಜಣ್ಣ ಅವರು ಸಂಪುಟದಿಂದ ವಜಾ ಆದ್ರು ಬಿಡಿ, ಇನ್ನೂ ಕೆಲವರು ಅದನ್ನೇ ಪುನರುಚ್ಚಾರ ಮಾಡ್ತಿದ್ದಾರೆ, ನವೆಂಬರ್ಗೆ ಕ್ರಾಂತಿ ಆಗೇ ಆಗುತ್ತೆ ಅಂತ. ಹಾಗಾಗಿ ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ನವೆಂಬರ್ ಕ್ರಾಂತಿ ಆಗೋದು ಫಿಕ್ಸ್ ಅಂತ. ಕಾಂಗ್ರೆಸ್ ಸರ್ಕಾರದಲ್ಲಿ ನವೆಂಬರ್ಗೆ ಅತಿ ದೊಡ್ಡ ಕ್ರಾಂತಿ ಆಗೇ ಬಿಡುತ್ತಾ ಅನ್ನೋದು ಪ್ರಶ್ನೆ. ಆಲ್ರೆಡಿ ಸಿಎಂ ಸಿದ್ದರಾಮಯ್ಯನವರು ದೆಹಲಿಯಲ್ಲೇ ಕೂತ್ಕೊಂಡು ಹೇಳ್ಬಿಟ್ರು ಈ ಹಿಂದೆ, ಪೂರ್ಣಾವಧಿಯ ತನಕ ಕೂಡ ನಾನೇ ಸಿಎಂ ಆಗಿರ್ತೀನಿ ಅಂತ, ಮುಂದಿನ 3 ವರ್ಷ ಕೂಡ ನಾನೇ ಸಿಎಂ ಆಗಿರ್ತೀನಿ, ಮುಂಬರುವಂತಹ ಚುನಾವಣೆಯಲ್ಲೂ ಕೂಡ ನನ್ನ ನೇತೃತ್ವದಲ್ಲೇ ಚುನಾವಣೆಗೆ ಹೋಗ್ತೀವಿ ಬಿಡ್ರಿ, ಅದ್ರಲ್ಲೇನ್ ಸಮಸ್ಯೆ ಅನ್ನೋ ರೀತಿಯಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರು. ಹಾಗಾಗಿ ಈಗ ಸಿಎಂ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬದಲಾವಣೆಗಳಾಗುತ್ತಾ ಅಥವಾ ಸಂಪುಟದಲ್ಲಿ ಏನಾದರೂ ಸರ್ಜರಿಗಳು ಆಗುತ್ತಾ, ಅದಕ್ಕೆ ಮಾತ್ರ ಸೀಮಿತ ಆಗುತ್ತಾ ಅನ್ನೋದು ಸದ್ಯ ಇರುವಂತಹ ಕುತೂಹಲ. ಗೊತ್ತಿಲ್ಲ. ನಾಯಕತ್ವ ಬದಲಾವಣೆ ಅಂತ dk shivakumar ಬಣದವರು ಪದೇ ಪದೇ ಜಪ ಮಾಡ್ತಿದ್ದಾರೆ. ಆದ್ರೆ ಸಿದ್ದರಾಮಯ್ಯನವರ ಬಣದವರು ಇನ್ನು 3 ವರ್ಷ ಅವರೇ ಇರ್ತಾರ್ರಿ, ಮುಂದೆ ಕೂಡ ಅವರೇ ಸಿಎಂ ಆಗ್ತಾರೆ, ಸಿಎಂ ಕುರ್ಚಿ ಖಾಲಿ ಇಲ್ಲ ಬಿಡಿ ಅಂತ ಸಿದ್ದು ಬಣದವರು ಕೂಡ ಈಗ ಸಾಲು ಸಾಲು ಈ ವಿಚಾರಗಳನ್ನ ಮುಂದೆ ತರ್ತಿದ್ದಾರೆ. ಹಾಗಾದ್ರೆ ಕಾಂಗ್ರೆಸ್ ಪಾಳೆಯದಲ್ಲಿ ನಿಜಕ್ಕೂ ಯಾವ ರೀತಿಯ ಬೆಳವಣಿಗೆಯನ್ನ ನಿರೀಕ್ಷೆ ಮಾಡಬಹುದು ನವೆಂಬರ್ನಲ್ಲಿ? ನವೆಂಬರ್ಗೂ ಮುನ್ನವೇ ಕೈ ಬಿಹಾರ ಪಾಲಿಟಿಕ್ಸ್ ಕೂಡ ಇದೆ. ಬಿಹಾರ ಎಲೆಕ್ಷನ್ ಪ್ರತಿಷ್ಠೆಯಾಗಿ ಕಾಂಗ್ರೆಸ್ ಪಾಳೆಯ ತೆಗೆದುಕೊಂಡಿದ್ದೆ ಅನ್ನೋದರ ಬಗ್ಗೆ ಮಾಹಿತಿ ಇದೆ. ಬಿಹಾರದಲ್ಲಿ ಕಾರ್ಯಕಾರಿಣಿ ಸಭೆ ಮಾಡ್ತಾ ಇದೆ ಹೈಕಮಾಂಡ್. ಸ್ವತಃ ಸಿಎಂ, ಡಿಸಿಎಂ ಇಬ್ರು ಕೂಡ ಅದರಲ್ಲಿ ಭಾಗಿಯಾಗ್ತಿದ್ದಾರೆ. ಹೈಕಮಾಂಡ್ ನಾಯಕರ ಜೊತೆ dk shivakumar ಅವರು ಪವರ್ ಶೇರಿಂಗ್ ಮಾತುಕತೆಯನ್ನ ಮಾಡ್ಕೊಂಡು ಬರಬಹುದಾ ಇದೇ ಸಂದರ್ಭದಲ್ಲಿ ಅನ್ನೋದು ಕುತೂಹಲ. ಮಾತು ಕೊಟ್ಟಂತೆ ಅದನ್ನ ಉಳಿಸಿಕೊಳ್ಳಿ ಅಂತ dk shivakumar ಅವರು ಹೈಕಮಾಂಡ್ ಮೇಲೆ ಒತ್ತಡ ಹಾಕುವಂತಹ ಸಾಧ್ಯತೆಗಳಿದೆ. ಖರ್ಗೆ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಬಳಿ ಮನವಿ ಮಾಡಲಿದ್ದಾರಂತೆ DCM dk Shivakumar. DK Shivakumar ಮನವಿಗೆ ಓಕೆ ಅಂದ್ಬಿಡ್ತಾ ಕಾಂಗ್ರೆಸ್ ಹೈಕಮಾಂಡ್ ಅನ್ನೋದು ಕೂಡ ಕುತೂಹಲ. ಹೈಕಮಾಂಡ್ ಓಕೆ ಅಂದ್ರೆ ನವೆಂಬರ್ನಲ್ಲೇ ನಾಯಕತ್ವ ಬದಲಾವಣೆ ಪಕ್ಕ. ಹೈಕಮಾಂಡ್ ಒಪ್ಪದಿದ್ರೆ ಕೇವಲ ಸಂಪುಟ ಪುನರ್ರಚನೆ ಮಾತ್ರ ಆಗತ್ತೆ ನವೆಂಬರ್ನಲ್ಲಿ. ಹಾಗಾಗಿ ಅದಕ್ಕೆ ಮಾತ್ರ ಸೀಮಿತ ಆಗೋ ಸಾಧ್ಯತೆಗಳಿದೆ. ಈ ಪವರ್ ಶೇರಿಂಗ್ ಮಾತುಕತೆ ಆರಂಭದಲ್ಲಿ ಆಗಿದೆ ಅಂತ ಹೇಳಲಾಗ್ತಾ ಇದೆಯಲ್ಲ, ಅಂದ್ರೆ ಸಿದ್ದರಾಮಯ್ಯನವರು ಸಿಎಂ ಕುರ್ಚಿಯಲ್ಲಿ ಕೂತ್ಕೊಳ್ಳೋಕು ಮುನ್ನವೇ ದೆಹಲಿಯಲ್ಲಿ ಅಂದ್ರೆ ಹೈಕಮಾಂಡ್ ಮಟ್ಟದಲ್ಲೇ ಈ ರೀತಿ ಒಪ್ಪಂದಗಳಾಗಿದೆ. ಪವರ್ ಶೇರಿಂಗ್ 2.5 ವರ್ಷ ಅವರು, 2.5 ವರ್ಷ ನಾನು ಅನ್ನೋ ರೀತಿಯಲ್ಲಿ ಮಾತುಕತೆ ಆಗಿದೆ ಅಂತ ಹೇಳಲಾಗ್ತಾ ಇದೆಯಲ್ಲ, ಹಂಗೇನಾದ್ರೂ ಒಪ್ಪಂದ ಆಗಿದ್ರೆ ನವೆಂಬರ್ಗೆ ಬಿಟ್ಕೊಡ್ಬೇಕು ಸಿದ್ದರಾಮಯ್ಯನವರು ಸಿಎಂ ಕುರ್ಚಿಯನ್ನ. ಆದ್ರೆ ಸಿದ್ದರಾಮಯ್ಯನವರು ದೆಹಲಿಯಲ್ಲೇ ಕೂತ್ಕೊಳ್ಳೋ ಮೂಲಕ ಯಾವ ಒಪ್ಪಂದಗಳು ಆಗಿಲ್ಲ, ಯಾವ ಮಾತುಕತೆಗಳು ಕೂಡ ಆಗಿಲ್ಲ, ಪೂರ್ಣಾವಧಿಗೂ ಕೂಡ ನಾನೇ ಸಿಎಂ ಆಗಿರ್ತೀನಿ ಅಂತ ಹೇಳೋ ಮೂಲಕ ದೊಡ್ಡ ಮಟ್ಟದ ಸಂಚಲನವನ್ನ ಕಾಂಗ್ರೆಸ್ ಪಾಳ್ಯದಲ್ಲೇ ಸೃಷ್ಟಿ ಮಾಡಿದ್ರು. ಹಾಗಾಗಿ ನವೆಂಬರ್ಗೆ ಏನಾಗಬಹುದು ಅನ್ನೋದು ಕುತೂಹಲ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. Political bureau head Maruti Pavagada ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ ನ್ಯೂಸ್ ರೂಮ್ ಇಂದ. ಮಾರುತಿ, ಆರಂಭದ ದಿನದಿಂದಲೂ ಕೂಡ ಪವರ್ ಶೇರಿಂಗ್ ಮಾತುಕತೆ ಆಗಿದೆ, ಒಪ್ಪಂದ ಆಗಿದೆ ಅಂತ ಹೇಳಲಾಗ್ತಾ ಇತ್ತು. ಬಟ್ ಸಿದ್ದರಾಮಯ್ಯನವರು ದೆಹಲಿಯಲ್ಲಿ ಕೂತ್ಕೊಂಡು ಒಂದು ಸ್ಟೇಟ್ಮೆಂಟ್ ಕೊಡೋ ಮೂಲಕ ಕಂಪ್ಲೀಟ್ ಆಗಿ ಒಪ್ಪಂದನೇ ಆಗಿಲ್ಲ ಅನ್ನೋ ರೀತಿಯಲ್ಲಿ ಹೇಳ್ಬಿಟ್ಟಿದ್ರು. ಮತ್ತೆ ಈಗ ಈ ಒಪ್ಪಂದದ ವಿಚಾರಗಳು ಮುನ್ನೆಲೆಗೆ ಬರ್ತಾ ಇದೆ. ನವೆಂಬರ್ಗೆ ಏನ್ ನಿರೀಕ್ಷೆ ಮಾಡಬಹುದು ಅಂತ?
ಶ್ರುತಿ, 2023 ಮೇ ತಿಂಗಳಲ್ಲಿ ಕರ್ನಾಟಕದಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ 136 ಸ್ಥಾನಗಳನ್ನು ಗೆದ್ದಾಗ ಅಷ್ಟು ಸುಲಭವಾಗಿ ಯಾರು ಮುಖ್ಯಮಂತ್ರಿ ಆಗಬೇಕು ಅನ್ನುವಂತಹ ಒಂದು ನಿರ್ಧಾರ ಆಗಿರಲಿಲ್ಲ. ಯಾಕಂತ ಹೇಳಿದ್ರೆ ಒಂದು ಕಡೆ KPCC ಅಧ್ಯಕ್ಷರಾಗಿ ಪರಮೇಶ್ವರ್ ಅವರು ಕೂಡ ನಾನು ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಒಂದು ಹಠ ಹಿಡಿದಿದ್ರು. ಅದೇ ರೀತಿ siddaramaiah ಅವರು ಕೂಡ ಇದು ನನಗೆ ಕೊನೆಯ ಅವಕಾಶ ಅನ್ನುವಂಥ ಒಂದು ರೀತಿಯಲ್ಲಿ ನನ್ನ ವರ್ಚಸ್ನಿಂದಲೇ 136 ಸ್ಥಾನಗಳನ್ನು ಗೆಲ್ಲೋದಕ್ಕೆ ಕಾರಣ ಆಯಿತು ಅನ್ನುವಂಥ ಒಂದು ವಾದವನ್ನು ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಇಟ್ಟಿದ್ರು. ಈ ಹಿನ್ನೆಲೆಯಲ್ಲೇ ಒಂದು ವಾರ ತಡ ಆಗಿದ್ದು siddaramaiah ಮತ್ತು dk shivakumar ಅವರನ್ನ ಮನವೊಲಿಸಿ ಕೊನೆಗೆ ಕಾಂಗ್ರೆಸ್ ಹೈಕಮಾಂಡ್ ಮೊದಲ ಅವಧಿಯಲ್ಲಿ siddaramaiah ಆಗಲಿ, ತದ ಬಳಿಕ ನಿಮಗೆ ಅವಕಾಶ ಇದ್ದೇ ಇದೆ ಅನ್ನುವಂಥ ಒಂದು ಸಂದೇಶವನ್ನು dk shivakumar ಅವರಿಗೆ ಕೊಡೋದರ ಮುಖೇನ siddaramaiah ಅವರನ್ನು ಮುಖ್ಯಮಂತ್ರಿ ಗಾದಿಯಲ್ಲಿ ಕೂರಿಸಿದ್ರು ಅನ್ನುವಂಥ ಒಂದು ಚರ್ಚೆ ಅವತ್ತು ಇತ್ತು, ಇವತ್ತು ಇದೆ. ಅದೇ ರೀತಿ ಈಗ ನವೆಂಬರ್ 21ನೇ ತಾರೀಕಿಗೆ siddaramaiah ಮುಖ್ಯಮಂತ್ರಿಯಾಗಿ 2.5 ವರ್ಷ ಕಂಪ್ಲೀಟ್ ಆಗ್ತಿದೆ. ಅದರ ಬಳಿಕ ನನ್ನ ಅವಧಿ ಅನ್ನುವಂಥ ಒಂದು ಚರ್ಚೆ dk shivakumar ಅವರ ಬಣದಲ್ಲಿ ನಿರಂತರವಾಗಿ ಆಗ್ತಾ ಇದೆ. ಪ್ರತಿ 6 ತಿಂಗಳಿಗೊಮ್ಮೆ, 3 ತಿಂಗಳಿಗೊಮ್ಮೆ ರಾಜ್ಯ ಕಾಂಗ್ರೆಸ್ಸಲ್ಲಿ ಎರಡೂ ಬಣಗಳ ನಡುವೆ ಈ ವಾದ ಮತ್ತು ಪ್ರತಿವಾದಗಳು ಬರ್ತಲೇ ಇದ್ದಾವೆ. ಒಂದು ಕಡೆ siddaramaiah ಹೇಳ್ತಾ ಇದ್ದಾರೆ ನಾನು ಪೂರ್ಣಾವಧಿ CM ಅಂತ, ಮತ್ತೊಂದು ಕಡೆ dk shivakumar ಹಾಗೂ dk shivakumar ಅವರ ಬಣದವರು ಹೇಳ್ತಿದ್ದಾರೆ ನವೆಂಬರ್ ತಿಂಗಳಲ್ಲಿ ನಾಯಕತ್ವ ಬದಲಾವಣೆ ಖಚಿತ ಅನ್ನುವಂಥದ್ದು. ಹೀಗಾಗಿ ಎರಡೂ ಬಣಗಳ ಅಭಿಪ್ರಾಯಗಳು ಕೂಡ ಬೇರೆ ಬೇರೆ ರೀತಿಯಲ್ಲಿದ್ದಾವೆ. ಕಾಂಗ್ರೆಸ್ ಹೈಕಮಾಂಡ್ ಯಾವ ನಿರ್ಧಾರವನ್ನು ನವೆಂಬರ್ ತಿಂಗಳಲ್ಲಿ ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದು ಕಾದು ನೋಡಬೇಕಾಗಿದೆ. ಆದರೆ ಒಂದಂತೂ ಸ್ಪಷ್ಟ, siddaramaiah ಪದೇ ಪದೇ ಹೇಳ್ತಾ ಇದ್ದಾರೆ ನಾನು ಪೂರ್ಣಾವಧಿ CM, ಇನ್ನೂ 2.5 ವರ್ಷಗಳ ಕಾಲ ನಾನೇ ಮುಖ್ಯಮಂತ್ರಿಯಾಗಿ ಮುಂದುವರಿತೀನಿ ಅಂತ. ಆದರೆ dk shivakumar ಅವರು ಪದೇ ಪದೇ ದೆಹಲಿಗೆ ಹೋಗ್ತಾ ಇದ್ದಾರೆ, ಕಾಂಗ್ರೆಸ್ ಹೈಕಮಾಂಡ್ ನಾಯಕರುಗಳನ್ನು ಭೇಟಿ ಮಾಡ್ತಾ ಇದ್ದಾರೆ, ನನಗೆ ಕೊಟ್ಟಂತಹ ಭರವಸೆಯನ್ನು ಈಡೇರಿಸಿ ಅನ್ನುವಂಥ ಒಂದು ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಇವತ್ತು ಕೂಡ ಬಿಹಾರದಲ್ಲಿ ನೇರವಾಗಿ ಕಾಂಗ್ರೆಸ್ ಕರ್ನಾಟಕ ಕಾಂಗ್ರೆಸ್ ರಾಜಕೀಯ ವಿಚಾರಗಳನ್ನು ಮಾತಾಡ್ತಾರೆ ಅಂತ ನಾವು ಹೇಳ್ತಾ ಇಲ್ಲ. ಆದರೆ ಬಿಹಾರಕ್ಕೆ ಸೋನಿಯಾ ಗಾಂಧಿ ಅವರು ಬಂದಿದ್ದಾರೆ, ರಾಹುಲ್ ಗಾಂಧಿ ಅವರು ಬಂದಿದ್ದಾರೆ, ಪ್ರಿಯಾಂಕಾ ಗಾಂಧಿ ಅವರು ಬಂದಿದ್ದಾರೆ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಂದಿದ್ದಾರೆ. ಎಲ್ಲ ಕಾಂಗ್ರೆಸ್ ಹೈಕಮಾಂಡ್ ನಾಯಕರುಗಳು ಕೂಡ ಬಿಹಾರದ ಕಾರ್ಯಕಾರಿಣಿ ಸಭೆಯಲ್ಲಿದ್ದಾರೆ. 2 ದಿನಗಳ ಕಾಲ ನಡೀತಾ ಇರುವಂತಹ ಈ ಕಾರ್ಯಕಾರಿಣಿಯಲ್ಲಿ ಹಲವು ರಾಜ್ಯಗಳ ರಾಜಕೀಯ ಪರಿಸ್ಥಿತಿಗಳ ಬಗ್ಗೆ, ಹಲವು ರಾಜ್ಯಗಳ ಕಾಂಗ್ರೆಸ್ನ ರಾಜಕೀಯ ವಿಚಾರಗಳ ಬಗ್ಗೆ ಚರ್ಚೆ ಮಾಡೋದು ಸಹ ಸ್ವಾಭಾವಿಕ. ಆ ಸಂದರ್ಭದಲ್ಲಿ dk shivakumar ಅವರು ಪ್ರತ್ಯೇಕವಾಗಿ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವರ ಮುಂದೆ ಈ ಒಂದು ಬೇಡಿಕೆಯನ್ನು ಇಟ್ಟೇ ಇಡ್ತಾರೆ ಅನ್ನುವಂಥದ್ದು.
ಓಕೆ,
ಹೀಗಾಗಿ ನವೆಂಬರ್ ತಿಂಗಳಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಒಂದು ವೇಳೆ ನಾಯಕತ್ವ ಬದಲಾವಣೆಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದೆ ಆದರೆ dk shivakumar ಅವ್ರಿಗೆ ಲಕ್ ಒಳಿಬೋದು, dk shivakumar ಅವರು ಅಂದುಕೊಂಡಂತೆ ಅವರು ಕೂಡ ಮುಖ್ಯಮಂತ್ರಿ ಆಗ್ಬೋದು.
S,
ಇಲ್ಲ ಅಂತ ಹೇಳಿದ್ರೆ siddaramaiah ಅವರೇ ಮುಂದುವರಿಲಿ ಅನ್ನುವಂಥ ಒಂದು ಸಂದೇಶವನ್ನು ರವಾನೆ ಮಾಡಿದ್ದೆ ಆದರೆ ಬಹುತೇಕ ಸಂಪುಟ ಪುನರ್ರಚನೆ ಆಗುತ್ತೆ. ಶ್ರುತಿ.
ಓಕೆ ಮಾರುತಿ, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಗೊತ್ತಿಲ್ಲ ಹೈಕಮಾಂಡ್ ಓಕೆ ಅಂದುಬಿಡುತ್ತಾ, ಅವರ ಕನಸು ನನಸಾಗುತ್ತಾ? DCM dk shivakumar ಅವರು ಆಸೆಗಣ್ಣುಗಳಿಂದ ಎದುರು ನೋಡ್ತಿದ್ದಾರೆ ಹೈಕಮಾಂಡ್ನ ನಡೆ ಏನಾಗಿರುತ್ತೆ ಅಂತ.